ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್7ಗೆ ಸ್ವಾಗತ. ನಾನು ಮೇಘ್ನಾ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಪೂರ್ವಭಾವಿ ಸಭೆ ಹುಕ್ಕೇರಿ ತಾಲೂಕಿನ ಕನಗಲ ಗ್ರಾಮದಲ್ಲಿ ದಿನಾಂಕ 30-8-2025ರಂದು ರವಿವಾರ ಸಾಯಂಕಾಲ 6 ಗಂಟೆಗೆ ಗ್ರಾಮದ ಕಾಡೆಗಲಿಯ ಮಾರುತಿ ಮಂದಿರದಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಉಪಸ್ಥಿತಿಯಲ್ಲಿ ಜರುಗಿದ್ರು. ಇನ್ನು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಆಗಮಿಸುತ್ತಿದ್ದಂತೆ ಗ್ರಾಮಸ್ಥರು ಸಾಂಪ್ರದಾಯಿಕವಾಗಿ ವಾದ್ಯವಾದ ಹಲಗಿ ಬಾರಿಸುವ ಮೂಲಕ ಸಚಿವರಿಗೆ ಅದ್ದೂರಿಯಾಗಿ ಸ್ವಾಗತ ಮಾಡಲಾಯಿತು. ಇನ್ನು ಬಳಿಕ ಕಾರ್ಯಕ್ರಮವನ್ನ ಉದ್ದೇಶಿಸಿ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ ರಮೇಶ್ ಕತ್ತಿ ಅವರು ಆಡಳಿತ ಇದ್ದಾಗ ನಿರ್ದೇಶಕರಿಗೆ ಕೆಲಸ ಮಾಡುವುದಕ್ಕೆ ಅಧಿಕಾರ ಇರಲಿಲ್ಲ. ಒಂದು ಟಿಸಿ ಬೇಕಾದರೆ ಜೀಪ್ ಮಾಡಿಕೊಂಡು ರಮೇಶ್ ಕತ್ತಿ ಅವರ ಬಾಗೇವಾಡಿ ಗ್ರಾಮಕ್ಕೆ ಹೋಗಬೇಕಾಗುತ್ತಿತ್ತು. ಅಲ್ಲಿ ಹೋದರೂ ಸಹ ಕೌಲ್ ಈಗ ಕೊಡುತ್ತೆ, ಆಮೇಲೆ ಕೊಡುತ್ತೆ ಅಂತ ಕಾಯಬೇಕಾಗುತ್ತಿತ್ತು ಅಂತ ನೇರವಾಗಿ ರಮೇಶ್ ಕತ್ತಿ ಅವರಿಗೆ ಕೌಂಟರ್ ನೀಡಿದ್ದಾರೆ. ಈ ವೇಳೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಾದ ಕೆಡಿಪಿ ಸದಸ್ಯರಾದ ಬಸವರಾಜ್ ಕೋಳಿ, ವಿದ್ಯುತ್ ಸಂಘದ ನಿರ್ದೇಶಕ ಶಶಿರಾಜ್ ಪಾಟೀಲ್, ರಾಜೇಂದ್ರ ಪಾಟೀಲ್, ಬಾಲ್ಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮೋಡ್ಶಿ, ಶಂಕರ್ ಭೋಸ್ಲೆ, ಆಕಾಶ್ ಕರೆಮನಿ, ಸಂಜಯ್ ಶಿರ್ಕೋಳಿ, ಅಮರ್ ನಲವಡೆ ಸೇರಿದಂತೆ ನೂರಾರು ಜನ ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗ ಮತ್ತು ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ನಮ್ಮ ಗ್ರಾಮಕ್ಕೆ ಅಪ್ಪನಗೌಡ ಪಾಟೀಲ್ ಅವರ ನೇತೃತ್ವದ ಪ್ಯಾನಲ್ಗೆ ನಿಮ್ಮ ಆಶೀರ್ವಾದ ಬೇಕಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇವೆ. ಈಗಾಗಲೇ ಶಶಿರಾಜ್ ಅವರು, ಪ್ರಕಾಶ್ ಪಾಟೀಲ್ ಅವರು, ಅಮರ್
ನಲವಡೆ
ನಲ್ವಡೆ ಅವರು, ರಾಜೇಂದ್ರ ಪಾಟೀಲ್ ಅವರು ಭಾಷಣ ಮಾಡಿ ನಮ್ಮ ಪ್ಯಾನಲ್ಗೆ ಸಹಕಾರ ನೀಡಬೇಕಂತ ವಿನಂತಿ ಮಾಡಿಕೊಂಡ ನಾನು ಕೂಡ ವಿನಂತಿ ಮಾಡ್ತೇನೆ. ಬಹುಶಃ ಹೆಚ್ಚಿಗೆ ಹೇಳೋದು ಅವಶ್ಯಕತೆ ಇಲ್ಲ ಅಂತ ಭಾವಿಸಿದ್ದೇನೆ. ಕಳೆದ 3 ತಿಂಗಳಿಂದ ಜಯಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಶಶಿರಾಜ್ ಅವರು, ರವಿ ಅವರು, ಇನ್ನೂ ಅನೇಕ ಒಂದು ಗುಂಪು, ಮುಂಚೆಯವರೆಲ್ಲ ರಮೇಶ್ ಕತ್ತಿ ಅವರ ನೇತೃತ್ವದಲ್ಲಿ ಇದ್ದಂತ ಒಂದು ಗುಂಪಿದು. ಅಲ್ಲಿ ನಮ್ಗೇನು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು TC ಕುಣಿಸ್ಲಿಕ್ಕೆ ಕೂಡ ಒಂದು ಡೈರೆಕ್ಟರ್ಗೆ ಅಧಿಕಾರ ಇಲ್ಲ, ಪವರ್ ಇಲ್ಲ. ಒಂದು ಕಂಬ ಕೂಡ ಹಾಕ್ಲಿಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ. ಹೀಗಾಗಿ ಅವರೆಲ್ಲ ಒಂದು ಗುಂಪಾಗಿ ಹೊರಗೆ ಬಂದ್ರು. ಅವರೆಲ್ಲ ಬಂದವರು ಅಣ್ಣ ಸಾಹೇಬ್ ಜೊಲ್ಲೆ ಅವರನ್ನ, ನಮ್ಮಣ್ಣ ಬಾಲಚಂದ್ರ ಜಾರಕಿಹೊಳಿಯವ್ರನ್ನ ಸಂಪರ್ಕ ಮಾಡಿ ನಾವು ಅವರಿಂದ ಹೊರಗೆ ಬರ್ತೀವಿ, ನೀವೆಲ್ಲ ನಮ್ಗೆ ಸಹಕಾರ ಕೊಡಿ, ನಾವು ರೈತರ ಪರವಾಗಿ ಕೆಲಸ ಮಾಡ್ತೀವಿ ಅಂತ ನಮಗೆಲ್ಲ ವಿನಂತಿ ಮಾಡಿದ್ರು. ರೈತರಿಗೆ ಒಳ್ಳೇದಾಗಂಗಿದ್ರೆ, ಹುಕ್ಕೇರಿ ತಾಲೂಕಿಗೆ ಒಳ್ಳೇದಾಗಂಗಿದ್ರೆ ನೀವು ಹೊರಗೆ ಬನ್ನಿ, ನನಗೆ ಸಂಪೂರ್ಣವಾದ ಸಹಕಾರ ಕೊಟ್ಟು ಅಂತ ಹೇಳಿದ ರೀತಿಯಲ್ಲಿ ಅವರಿಗೆ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದೀವಿ, ಬೆಂಬಲ ಕೊಟ್ಟಿದ್ದೀವಿ, ಪ್ರೋತ್ಸಾಹ ಕೊಟ್ಟಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು 24 ಗಂಟೆಗಳಲ್ಲಿ TC ಬರ್ತಾ ಇದೆ. ಬಹುಶಃ 3 TC ಹೆಸರು ಹೇಳಿದ್ರೆ ಯಾರು? ಸಿಂಧಿ ಅವರು, ಏನೋ 3 TC, Sanadi ಅವರು 3 TCಗಳನ್ನ ಕೂಡಿಸಿದಾರೋ ಎಲ್ಲಿ? ನಿಮ್ಮ ಕಣಗಲ ಊರಲ್ಲಿ. ಇಂಥ ಸುಮಾರು TCಗಳನ್ನ ಈ ತಾಲೂಕಿನಲ್ಲಿ ಕುಣಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಅದಕ್ಕಾಗಿ ಹಿಂದೆ ಕೂಡ ನೀವು TC ತರಲಿಕ್ಕೆ ಬಹಳ ಹರಸಾಹಸ ಮಾಡ್ಬೇಕಾಯ್ತು, ಒಂದು ಜೀಪ್ ಮಾಡ್ಬೇಕಾಯ್ತು. ಅಲ್ಲಿ ಜೀಪಲ್ಲಿ 10 ಜನ ಹೋಗ್ಬೇಕು. ಒಂದೇ ಸರಿ ಆದ್ರೆ ಒಳ್ಳೇದು, ಇಲ್ಲ ಮತ್ತೆ ಎರಡನೇ ಸರಿ ಹೋಗ್ಬೇಕು, ಮೂರನೇ ಸರಿ ಹೋಗ್ಬೇಕು. ಯಾವಾಗೋ ಕೌಲು ಕೆಳಗೆ ಬೀಳ್ತೈತೆ, ಆವಾಗ TC ತಗೊಂಡ್ ಬರ್ಬೇಕಾಗ್ತದೆ. ಒಂದ್ಸಲ ಕೌಲು ಬೀಳ್ತಿತ್ತು, ಒಂದ್ಸರಿ ಕೌಲ ಹಂಗೆ ನಾವು ನಿಲ್ಬೇಕಾಗ್ತದೆ. ಈಗ ಬೀಳ್ತೈತಿ ಕೌಲ, ಆಗ ಬೀಳ್ತೈತಿ. ಶಶಿರಾಜ್ ಕಾದ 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 ಕಡೆಗೆ ಹೊರಗೆ ಬಂದಾರ. ಸೊ ಇದೆಲ್ಲ ನಿಮ್ಗೆ ಗೊತ್ತಿರೋ ವಿಚಾರ, ನಾವೇನ್ ಬಹಳ ಅವಶ್ಯಕತೆ ಹೇಳುವಂತ ಅವಶ್ಯಕತೆ ಇಲ್ಲ.
Bureau report Tausif Nanadi, Janata Times7, Kanagala.